ವೇಣುಗೋಪಾಲ ಅಗ್ನಿಹೋತ್ರಿ ಗುರುಗಳಿಂದಲೇ ಶುರು ಮಾಡ್ತೀನಿ. ಇವತ್ತು ಗುರುಗಳೇ, ತಿರುಪತಿ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು ಅಂತ ಅದೆಷ್ಟೋ ಜನರ ಕನಸನ್ನ ಕಂಡಿರ್ತಾರೆ. ಜೀವಮಾನದಲ್ಲಿ ನಾವು ಬದುಕಿರುವ ತನಕ ಅಟ್ಲೀಸ್ಟ್ ಜೀವನದಲ್ಲಿ ಒಂದ್ಸಲ ಆದರೂ ತಿರುಪತಿಗೆ ಭೇಟಿ ಕೊಡಬೇಕು, ಆ ದೇವರನ್ನ ದರ್ಶನ ಮಾಡ್ಕೊಳ್ಬೇಕು ಮತ್ತು ಆ ತಿರುಪತಿ ಲಡ್ಡುವಿನ ಸ್ವಾದವನ್ನ, ಪ್ರಸಾದವನ್ನ ಸ್ವೀಕರಿಸಬೇಕು. ಆಗ ನಮ್ಮ ಜನ್ಮ ಸಾರ್ಥಕತೆಯನ್ನ ಕಾಣುತ್ತೆ ಅನ್ನೋ ಒಂದು ನಂಬಿಕೆ. ಆದರೆ ಇವತ್ತು ಅದೇ ಲಡ್ಡು ಪ್ರಸಾದಕ್ಕೆ ಬಂದಿರತಕ್ಕಂಥ ಕಳಂಕ, ಅಸಂಖ್ಯಾತ ಭಕ್ತರಿಗೆ ಆಗಿರ್ತಕ್ಕಂಥ ಘಾಸಿ, ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಘಾಸಿ ವಿಚಾರದ ಬಗ್ಗೆ ಏನು ಹೇಳ್ತೀರಿ? ಅಂದ್ರೆ ಇದ್ರ ಬಗ್ಗೆ ಹೇಳ್ಬಿಡಿ, ಮತ್ತೆ ಈ ಶುದ್ಧೀಕರಣದ ಬಗ್ಗೆ ನಾನು ನಿಮ್ಮ ಹತ್ರ ಮಾಹಿತಿ ಪಡ್ಕೊಳ್ತೀನಿ.
ಮೊದಲಿಗೆ ಈ ಒಂದು ವಿಚಾರವೇ ಮನಸ್ಸಿಗೆ ತುಂಬ ಬೇಸರ ಆಗುವಂತಹ ಘಟನೆ ಇದು. ನಮಗೆ ನಂಬಿಕೆ ಅಂತನ್ನೋದು ಬಹಳ ಮುಖ್ಯ. ನೀವು ಹೇಳಿದ ಹಾಗೆ ಕ್ಷೇತ್ರದ ಪಾವಿತ್ರ್ಯತೆ, ದೇವರ ಮಹತ್ವ ಅದು ಯಾವುದೇ ಕಾರಣಕ್ಕೂ ಕಡಿಮೆ ಆಗಲಿಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ನಡೆದಂತಹ ಘಟನೆ ಅಂತಂದರೆ, ಆ ಪ್ರಸಾದದ ಲಡ್ಡುವಿನಲ್ಲಿ ಅನೇಕ ಬೇರೆ ಬೇರೆ ಪ್ರಾಣಿಗಳ ಒಂದು ಕೊಬ್ಬನ್ನು ಹಾಕಿ ತುಪ್ಪದ ಬದಲಾಗಿ ಅದರಲ್ಲಿ ಮಿಶ್ರಣ ಮಾಡಿ ಆ ಪ್ರಸಾದವನ್ನು ಹಂಚಲಾಗಿದೆ ಅಂತ ಈಗೆಲ್ಲ ಆಗ್ತಾ ಇದೆ, ನಡೀತಕ್ಕಂಥ ಘಟನೆ ಅದೆಲ್ಲ ನಡೆದಿದೆ. ಈಗ ಅದು ನಿಜವಾಗಿಯೂ ಕೂಡ ಅಕ್ಷಮ್ಯ ಅಪರಾಧ. ಈಗ ನಾವು ಎಲ್ಲ ಭಕ್ತಾದಿಗಳು ಕೂಡ ನೀವು ಹೇಳಿದ ಹಾಗೆ ಜೀವನದಲ್ಲಿ ಒಮ್ಮೆಯಾದರೂ ಕೂಡ ಶ್ರೀನಿವಾಸನ ವೆಂಕಟೇಶನ ದರ್ಶನ ಮಾಡಬೇಕು, ಆ ಲಡ್ಡು ಪ್ರಸಾದವನ್ನು ತಿನ್ನಬೇಕು ಅಂತ ಪ್ರತಿಯೊಬ್ಬ ವ್ಯಕ್ತಿಯ ಆಸೆ, ಆಕಾಂಕ್ಷೆ. ಇದರಲ್ಲಿ ದೇವರದ್ದೂ ತಪ್ಪಿಲ್ಲ, ಭಕ್ತರದ್ದೂ ತಪ್ಪಿಲ್ಲ. ಮಧ್ಯದ ಆಡಳಿತ ವರ್ಗದ ಅಧಿಕಾರಿ ಬೇರೆ ಮತಾಂಧತೆಯಿಂದ ಈ ಒಂದು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ಭಕ್ತರಿಗೂ ಇದರ ಪಾಪ ಅಂಟೋದಿಲ್ಲ, ದೇವರಿಗೂ ಇದರ ಪಾಪ ಮೈಲಿಗೆ ಯಾವುದೂ ಅಂಟೋದಿಲ್ಲ. ಇದೆಲ್ಲ ಪಾಪ ಯಾವ ವ್ಯಕ್ತಿ ಈ ಕಾರ್ಯವನ್ನು ಮಾಡಿದ್ದಾನೋ ಅವನಿಗಿದೆಲ್ಲ ತಟ್ಟುತ್ತದೆ. ಆದ್ದರಿಂದ ಭಕ್ತರು ಭಯಭೀತರಾಗುವ ಅವಶ್ಯಕತೆ ಇಲ್ಲ, ದೇವರಿಗಂತೂ ಯಾವುದರ ಚಿಂತೆಯೇ ಇಲ್ಲ. ಆದ್ದರಿಂದ ಪ್ರಧಾನವಾಗಿ ಆ ವ್ಯಕ್ತಿಗಳಿಗೆ ಈ ಒಂದು ಕೇಸನ್ನು ಪರಿಶೀಲನೆ ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಆಗ ಅವರಿಗೆ ಪ್ರಾಯಶ್ಚಿತ್ತ ಆಗ್ತದೆ ಅನ್ನೋದು ನನ್ನ ಮೊದಲ ಒಂದು ಅಜೆಂಡಾ.
ಓಕೆ.